ಅವರ ಅಧ್ಯಕ್ಷ ನಗರಸಭೆ ಕನಕಪುರದವರ ಅಧ್ಯಕ್ಷತೆಯಲ್ಲಿ ಈ ಒಂದು ನೂತನವಾಗಿ ಆಯ್ಕೆಯಾಗಿರುವಂತಹ ನಮ್ಮ ಸರ್ಕಾರದಿಂದ ನೂತನವಾಗಿ ಆಯ್ಕೆಯಾಗಿರುವಂತಹ ನಾಮನಿರ್ದೇಶನ ಸದಸ್ಯರುಗಳಾಗಿ ಆಯ್ಕೆಯಾಗಿರುವಂತಹ ಸದಸ್ಯರುಗಳಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಆಸೀನರಾಗಿರುವಂತಹ ನಗರಸಭೆಯ ಅಧ್ಯಕ್ಷರಿಗೆ ಎಲ್ಲರ ಪರವಾಗಿ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಉಪಾಧ್ಯಕ್ಷರಾದಂತಹ ಶ್ರೀ ಸೈಯದ್ ಸಾದಿಕ್ ಸರ್ ಕೂಡ ಹಾಜರಿರ್ತಾರೆ, ಅವರು ಕೂಡ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಗೌರವಯುತರಾದಂತಹ ಶ್ರೀ ಮಹದೇವ್ ಸರ್ ಕೂಡ ಹಾಜರಿರ್ತಾರೆ, ಅವರು ಕೂಡ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಕೂಡ ಈ ಸಂದರ್ಭದಲ್ಲಿ ಹಾಜರಿರ್ತಾರೆ, ಅವರು ಕೂಡ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ನೂತನವಾಗಿ ನಗರಸಭೆಯ ನಾಗ ನಾಮನಿರ್ದೇಶನ ಸದಸ್ಯರಾಗಿ ಆಯ್ಕೆಯಾಗಿ ಹಾಜರಿರುವಂತಹ ಎಲ್ಲರೂ ಕೂಡ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ವಕೀಲರ ಸಂಘದ ಅಧ್ಯಕ್ಷರು ಹಾಗೂ ವಕೀಲರು, ಸಾರ್ವಜನಿಕರು, ಪತ್ರಿಕಾ ಮಾಧ್ಯಮ ಮಿತ್ರರು, ಮುಖಂಡರು ಹಾಗೂ ಎಲ್ಲ ಸಾರ್ವಜನಿಕರಿಗೆ ಸುಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಂತ ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ತೀನಿ.
ನಮ್ಮ ನೆಚ್ಚಿನ ನಾಯಕರಾದಂತ
ಜೋರಾಗಿ ಮಾತಾಡಿ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಡಿ ಕೆ ಮಾನ್ಯ ಮುಖ್ಯಮಂತ್ರಿಯಾದಂತ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಮತ್ತೆ ನಿಮ್ಮ ನಮ್ಮ ನೆಚ್ಚಿನ ಮಾಜಿ ಶಾಸಕರಾದಂತ ಸುರೇಶ್ ಅವರಿಗೆ, ಮತ್ತೆ ಪಿ ಸಿ ವೆಂಕಟೇಶ್ ಅವರಿಗೆ, ಇವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಈಗಾಗಲೇ ಅವರು ಅವರ ಆಶೀರ್ವಾದದಲ್ಲಿ ಅವರ ಇದರಲ್ಲಿ ನಮ್ಮ ನಮ್ಮ ಆತ್ಮೀಯರಾದಂತ ನಮ್ಮ ವೀರೇಶ್ ಅವರು, ಮುಕುಂದರಾವ್ ಅವರು, ವೀರೇಶ್ ಅವರು, ಮಧು ಅವರು, ಮತ್ತೆ ಅಮರ ಅವರು, ರಾಘವೇಂದ್ರ ಅವರು, ಐದು ಜನನೂ ನಮ್ಮ ನೆಚ್ಚಿನ ಶಾಸಕರು ಇವನ್ನ ಅಭ್ಯರ್ಥಿಯಾಗಿ ನಾಮ ನಿರ್ದೇಶಕರಾಗಿ ನಮ್ಮ ನೆಚ್ಚಿನ ನಾಯಕರುಗಳು ಸೆಲೆಕ್ಟ್ ಮಾಡಿ ನಮಗೆ ಹೃತ್ಪೂರ್ವಕವಾದ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಆಮೇಲೆ ಮಾಡ್ತೀನಿ, ಮೀಟಿಂಗ್ ಇದೆ.
ಮತ್ತೆ ಈಗ ಅಲ್ಲಿ ಎಲ್ಲಿರುವಂತ ನಮ್ಮ ಉಪಾಧ್ಯಕ್ಷ ಸಾದಿಕ್ ಅವರು ಮತ್ತೆ ಮಹದೇವ ಸ್ವಾಮಿ ಅವರಿಗೆ ಮೀಟಿಂಗ್ ಈಗ ನೆರೆದಿರುವಂತ ನಮ್ಮ ಲಾಯರ್ ಸಾಹೇಬ್ಗಳು ಮತ್ತೆ ಇಲ್ಲಿ ಬಂದಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನ.
ಮಾನ್ಯ ಅಧ್ಯಕ್ಷರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಈ ಒಂದು ಇವಾಗ ಪರಿಚಯ ಮಾಡ್ತೀನಿ.
ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ನಗರಸಭೆಯ ಪ್ರಥಮ ಸಭೆಯಾದಂತಹ ಮಾನ್ಯ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ, ಇಲ್ಲಿ ನೆರೆದಿರ್ತಕ್ಕಂತಹ ನಮ್ಮ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರು, ಹಾಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ನಾಮನಿರ್ದೇಶನ ಮಾಡಿದಂತಹ ನಗರಸಭಾ ಸದಸ್ಯರುಗಳೇ ಹಾಗೂ ನಮ್ಮ ವಕೀಲರ ಸಂಘದ ಅಧ್ಯಕ್ಷರೇ, ನೆರೆದಿರ್ತಕ್ಕಂಥ ಎಲ್ಲ ಆ, ನಗರಸಭೆಯ ಮುಖ್ಯ ಆ, ಮುಖಂಡರುಗಳೇ, ನಮ್ಮ ಘನ ಸರ್ಕಾರದ ಉಪ ಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತೆ ನಗರ ಆಶ್ರಯ ಸಮಿತಿ ಅಧ್ಯಕ್ಷರಾದಂತಹ ಡಿ ಕೆ ಸುರೇಶ್ ಸಾಹೇಬರು ಮತ್ತೆ ನಮ್ಮ ಎಂ ಎಲ್ ಸಿ ಅವರಾದಂತಹ ರವಿ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು ಸೇರಿದಂತೆ ಮೂವತ್ತೊಂದು ಜನರ ಒಂದು ಸದಸ್ಯರ ಆಡಳಿತ ಮಂಡಳಿಯ ಒಂದು ಮುಂದಾಳತ್ವದಲ್ಲಿ, ಜೊತೆಗೆ ಈ ಮೂವತ್ತೊಂದು ಜನರ ಜೊತೆಗೆ ಈಗ ಐದು ಜನ ಹೊಸದಾಗಿ ನಾಮನಿರ್ದೇಶನಗೊಂಡಂತಹ ಐದು ಜನ ಸದಸ್ಯರ ಒಂದು ಒಗ್ಗಟ್ಟಿನ ಬಲದಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಜನರಿಗೆ ಸೇವೆ ಮಾಡುವಂತಹ, ಸರ್ಕಾರದ ಸೇವೆಗಳನ್ನು ನೀಡುವಂತಹ ಗುರುತರವಾದ ಜವಾಬ್ದಾರಿಯನ್ನ ಮತ್ತು ಕರ್ತವ್ಯವನ್ನ ನಮಗೆ ಸರ್ಕಾರದ ವತಿಯಿಂದ ವಹಿಸಿಕೊಟ್ಟಿದ್ದಾರೆ. ಸೇವೆ ಅಂತಂದ್ರೆ ನೀವು ಹಲವಾರು ಅರ್ಥಗಳು ನಮ್ಗೆ ಬರ್ತವೆ. ನಾವು ಓಡಾಡ್ಕೊಂಡು ಎಲ್ಲ ವಾರ್ಡ್ಗಳಲ್ಲಿ ಓಡಾಡ್ ಓಡಾಡಿದ್ರೆ ಜೊತೆಗೆ ಅವ್ರು ಯಾರೋ ಒಬ್ಬರು ಹಣಕಾಸು ಸಹಾಯ ಮಾಡಿದ್ರೆ ಸೇವೆ ಅನ್ಸ್ಕೊಳ್ಳಲ್ಲ. ಸೇವೆ ಅನ್ನೋದು ಅಪಾರವಾದ ಒಂದು ಅರ್ಥವನ್ನು ಒಳಗೊಂಡಿದೆ. ಅದನ್ನ ಹೇಳ್ಬೇಕು ಅಂತಂದ್ರೆ ನಮ್ಮ Da Ra Bendre ಅವರು ಒಂದು ಮಾತು ಹೇಳ್ತಾರೆ, ಕೊಡುವುದೇನು ತುಂಬುವುದೇನೋ ಒಲವು ಸ್ನೇಹ ಪ್ರೇಮ ಅಂತ. ಹಾಗಾಗಿ ನಾವು ಸೇವೆ ಅನ್ನುವುದು ನಾವು ಜನರಿಗೆ ತೋರಿಸುವ ಒಂದು ಪ್ರೀತಿ, ಒಂದು ಒಲುಮೆ, ಒಂದು ಸ್ನೇಹ, ಇದೇ ಸೇ ಸೇವೆಯ ಹೊರತು ನಾವು ಹಣಕಾಸಿನ ವ್ಯವಸ್ಥೆ ಮಾಡೋದು, ಅವ್ರಿಗೆ ಬೇರೆ ತರ ನಾವು ಏನೋ ಅವ್ರನ್ನ ಉದ್ಧಾರ ಮಾಡ್ತೀವಿ, ಅವ್ರನ್ನ ಏನೋ ಮೇಲಕ್ಕೆ ಎತ್ಕೊಡ್ತೀವಿ ಅನ್ನೋದು ಸೇವೆ ಆಗಲ್ಲ. ಜನರೆಡೆಗೆ ನಾವು ತೋರುವಂತಹ ಪ್ರೀತಿಯೇ ಒಂದು ಸೇವೆ ಅಂತ ನಾವು ಹೇಳ್ಬೋದು. ನಾವು ಏನು ಸರ್ಕಾರಿ ನೌಕರರು ಮಾತ್ರ ಸರ್ಕಾರಿ ನೌಕರರಲ್ಲ, ನಮ್ಮ ಏನು ನಮ್ಮ I P C ಹೇಳುತ್ತೆ, ಸಾರ್ವಜನಿಕವಾಗಿ ಆಯ್ಕೆಯಾದಂತಹ ಜನಪ್ರತಿನಿಧಿಗಳು ಸಹ ಲೋಕ ನೌಕರ ಅಂತ ಕರೀತಾರೆ I P ಸಿಗೆ. ನಾವೆಲ್ಲ ಸಹ ಒಂದು ಸೇವೆ ಮಾಡುವಂತಹ ಕನಸಿನಿಟ್ಕೊಂಡು ಸರ್ಕಾರಿ ಸೇವೆಗೆ ಬಂದಿದ್ದೀವಿ, ಜನಪ್ರತಿನಿಧಿಗಳಾಗಿ ಸಹ ಸೇವೆ ಮಾಡುವಂತಹ ಕನಸನ್ನು ಬಂದಿದ್ದೀವಿ. ಹಾಗಾಗಿ ನಮ್ಮ ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಪೆರಿಯಾರು, ಹಲವಾರು ಮಹಾನಾಯಕರು ಜನರಿಗೆ ಪ್ರೀತಿಯನ್ನ ಸೇರಿ ಪ್ರೀತಿಯನ್ನ ತೋರಿಸಿ ಮಹಾನಾಯಕರು ಅನ್ಸ್ಕೊಂಡಿದ್ದಾರೆ. ಅವರು ಜನರಿಗೆ ಏನು ಹಣಕಾಸು ಕೊಡ್ಲಿಲ್ಲ, ಅವ್ರಿಗೆ ಏನು ಅವ್ರಿಗೆ ಮನೆ ಕಟ್ಕೊಡ್ಲಿಲ್ಲ, ಮತ್ತೊಂದು ಮಾಡ್ಲಿಲ್ಲ. ಅವರ ಒಂದು ಉದ್ಧಾರಕ್ಕೋಸ್ಕರ ಅವರೆಡೆ ಪ್ರೀತಿ, ಎಂದಿಗೂ ದ್ವೇಷ ಮಾಡ್ಲಿಲ್ಲ ಜನರನ್ನ. ಹಾಗಾಗಿ ನಮ್ಮ ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ದಯವೇ ಧರ್ಮದ ಮೂಲವಯ್ಯ ಅಂತ. ನಮ್ಮ ಸುತ್ತಮುತ್ತ ಇರುವ ಜನಗಳಿಗೆ ನಾವು ದಯ, ಅವ್ರಿಗೆ ಕರುಣೆಯನ್ನ, ಒಂದು ಅನುಕಂಪವನ್ನ ತೋರಿದ್ರೆ ನಮ್ಮ ಸರ್ಕಾರದ ವತಿಯಿಂದ ಏನಾಗ್ಬೇಕು ಅವರ ಸೇವೆಗಳನ್ನ ಬಹಳ ಪ್ರೀತಿಯಿಂದ ನಮ್ದು ಅದು ನಮ್ದು ಜನಪ್ರತಿನಿಧಿಗಳಾಗಿ ಮಾಡ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಪ್ರೀತಿಯನ್ನ ತೋರಿಸಿ ನಾವು ಅವ್ರಿಗೆ ನಮ್ಮ ಸರ್ಕಾರಿ ಸೇವೆಗಳನ್ನ ಒದಗಿಸ್ಕೊಟ್ರೆ ಆ ಒಂದು ಸೇವೆ ತೃಪ್ತಿದಾಯಕವಾಗುತ್ತೆ ಅಂತ ಹೇಳ್ತಾ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತಾ ಈ ಸಂದರ್ಭದಲ್ಲಿ ನಮ್ಮ ಮೊನ್ನೆ ಅಧ್ಯಕ್ಷರಲ್ಲಿ ಕೇಳ್ಕೊಡ್ತೀನಿ. ಮೊದಲಿಗೆ ಕೆ ಎಚ್ ಮುಖಂಡರವರು, ಗುರುಕಾರ್ ಬೀದಿ, ಕೋಟೆ, ಕನಕಪುರ.
ಕರ್ಕೊಳ್ಳಿ.
ಕರ್ಕೊಳ್ಳಿ.
ಒಟ್ಟು ಕರ್ಕೊಳ್ಳಿ.
ಬನ್ನಿ.
ಒಬ್ಬೊಬ್ರು ಕಳ್ಸ್ಬಿಡಿ.
Working.